ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿ, ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಹೊನ್ನಾವರ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದು. ನಮ್ಮ ದೇವರುಗಳನ್ನು ಕೆಟ್ಟದಾಗಿ ಬೈಯುವವರಿಗೆ, ನಮ್ಮ ದೇವರುಗಳನ್ನು ಕೆಟ್ಟದಾಗಿ ನೋಡುವವರಿಗೆ, ಅಂಥ ಅಯೋಗ್ಯರಿಗೆ ಈ ವಿಡಿಯೋ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ದೇವರುಗಳನ್ನು ಇವತ್ತು ಕೆಟ್ಟದಾಗಿ ಇದನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಕೈಲಿ ಪೂಜೆ ಮಾಡೋ ಯೋಗ್ಯತೆ ಇಲ್ಲ ಅಂದರೆ ಸುಮ್ಮನಿರಿ. ನೋಡಿ, ಒಂದು ದೇವಸ್ಥಾನದ ಮುಂದಗಡೆ ಈ ಥರ ವ್ಯಾಪಾರ ಮಾಡೋಕೆ ಒಂದು ಒಂದು ದೇವಸ್ಥಾನದ ಮುಂದಗಡೆ ನೂರಾರು ಜನ ಹೊಟ್ಟೆ ತುಂಬುತ್ತೆ, ಗೊತ್ತಾಯ್ತಾ? ಯಾವುದೇ ಚರ್ಚ್ ಮುಂದೆಗಡೆ, ಯಾವುದೇ ದ ಮಸೀದಿ ಮುಂದೆಗಡೆ ಯಾರ್ದು ಹೊಟ್ಟೆ ತುಂಬಲ್ಲ. ಆ ನಮ್ಮ ದೇವಸ್ಥಾನಗಳು ಮುಂದೆ ನೋಡಿ, ಈ ಥರ ತರಕಾರಿ ಆಗಿರ್ಬೋದು, ಹಣ್ಣು ಆಗಿರ್ಬೋದು, ಹೂವು ಆಗಿರ್ಬೋದು, ಇನ್ನು ಏನೇನೋ ಆಗಿರ್ಬೋದು, ಎಷ್ಟೊಂದು ಜನ ಜೀವನ ಮಾಡ್ತಾರೆ ಆ ದೇವಸ್ಥಾನದ ಮುಂದೆ. ಆ ದೇವರುಗಳನ್ನು ಕೆಟ್ಟದಾಗ ನೋಡಬೇಡಿ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ನೋಡಿ, ಈ ಥರ ಅಂಗಡಿ, ಇದು ಒಂದು ಅಂಗಡಿ, ತರಕಾರಿ ಅಂಗಡಿ, ಮತ್ತು ಹಣ್ಣು ಅಂಗಡಿ. ಇನ್ನು ನೋಡಿ, ವಯಸ್ಸಾದವರು ಇವ್ರಿಗೆ ಯಾರು ಇವ್ರು ನೋಡ್ಕೊಂತಾರೆ? ಇವರು ನೋಡಿ, ವಯಸ್ಸಾದವ್ರಿಗೆ ಒಂದು ಜೀವನ ಆಗುತ್ತೆ ಇದು. ಇಂಥವ್ರಿಗೆ ಒಂದು ಒಳ್ಳೆಯ ಅವಕಾಶ ಇದು ದೇವಸ್ಥಾನ ಮುಂದೆಗಡೆ, ಗೊತ್ತಾಯ್ತಾ? ಒಳಗಡೆ ದೇವಸ್ಥಾನ ಪೂಜೆ ಕೆಲವು ನಾವು ಮಾ ಮೌಢ್ಯವನ್ನು ವಿರೋಧ ಮಾಡ್ತೀವಿ, ಆದರೆ ದೇವರಿದ್ದಾನೆ. ನಿಮ್ಮ ಕೈಲಾದರೆ ದೇವರಿಗೆ ಕೈ ಮುಗಿಡಿ, ಕೈ ಮುಗಿರಿ. ನೋಡಿ, ಇಲ್ಲೂ ಕೂಡ ಇವ್ರದ್ದು ಒಂದು ಜೀವನ. ಇದು ಒಂದು ಅದ್ಭುತವಾದ ದೇವಸ್ಥಾನಗಳಲ್ಲಿ ಕಾಲ ಕಾರ್ಯಕ್ರಮಗಳು ನಡೀತವೆ. ನೋಡಿ, ಅಜ್ಜಿ ತೊಗರಿಕಾಯಿ ಇಟ್ಕೊಂಡು ಮಾರ್ತಾ ಇದ್ದಾರೆ. ಆ ನೋಡಿ, ಇದೊಂದು ತರಕಾರಿ ಅಂಗಡಿ ಇದೆ, ಹಣ್ಣು ಅಂಗಡಿ ಇದೆ, ಎಲ್ಲ ವ್ಯಾಪಾರ ಆಗುತ್ತೆ, ಅವ್ರಿಗೆ ವ್ಯಾಪಾರ ಆಗುತ್ತೆ, ಅವ್ರ ಜೀವನಕ್ಕಾಗುತ್ತೆ, ಅವ್ರೊಂದು ಜೀವನ ಮಾಡ್ಕೊತಾರೆ. ನಿಮಗೆ ಯಾಕೆ ದೇವರುಗಳನ್ನು ಕಂಡ್ರೆ ಹೊಟ್ಟೆ ಉರಿ? ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು ದೇವರುಗಳನ್ನು ಕಂಡ್ರೆ? ನಿಮ್ಗೆ ಇಷ್ಟೇ ಅಲ್ವಲ್ಲ, ಸುಮ್ಮನೆ ಇದ್ಬಿಡಿ ಮುಚ್ಕೊಂಡು ಮನೇಲಿ. ನಿಮ್ಗೆ ಯಾಕೆ ನಮ್ಮ ದೇವರುಗಳನ್ನು ಕೀಳಾಗಿ ನೋಡ್ತಾ ಇದ್ದೀರಿ? ನಮ್ಮ ದೇವರುಗಳನ್ನು ಯಾಕೆ ಕಿಂಡಲ್ ಮಾಡ್ತಾ ಇದ್ದೀರಿ? ನಾವು ಕೂಡ ಮೌಢ್ಯಗಳನ್ನು ವಿರೋಧ ಮಾಡ್ತೀವಿ. ನಾವು ಮೌಢ್ಯಗಳನ್ನು ನಾವು ಯಾವತ್ತಿದ್ದೂ ಅವ್ರನ್ನ ಇದನ್ನು ಮಾಡಲ್ಲ, ವಿರೋಧ ಮಾಡೇ ಮಾಡ್ತೀವಿ. ಆದರೆ ನಮ್ಮ ಜನಗಳು ಮೂಢನಂಬಿಕೆಯಿಂದ ಹೊರಗಡೆ ಬರಬೇಕು. ದೇವರಿದ್ದಾನೆ, ಕೈ ಮುಗಿರಿ, ಬೇಡ್ಕೊಳ್ಳಿ ಅಷ್ಟೇ. ಅದು ಬಿಟ್ಬಿಟ್ಟು ಅದು ಅದನ್ನು ಮಾಡೋದು ಇದನ್ನು ಮಾಡೋದು ಅವೆಲ್ಲ ಬರೀ ಸುಳ್ಳು. ದೇವರು ಇದ್ದೇ ಇದ್ದಾನೆ, ದೇವ್ರು ಇರೋದಕ್ಕೆ ನಾವೆಲ್ಲ ಬದುಕಿರೋದು. ಆ ಪರಿಸರ, ಮಳೆ, ಗಾಳಿ, ಬಿಸಿಲು, ಬೆಳಕು ಇದೆಲ್ಲ ಇರೋದಕ್ಕೆ ನಾವು ಬದುಕಿರೋದು. ದೇವರಿದ್ದಾನೆ, ದೇವರಿಗೆ ಕೈ ಮುಗಿರಿ. ದೇವಸ್ಥಾನ ಮುಂದಗಡೆ ಎಷ್ಟೊಂದು ಜನ ಬದುಕ್ತಾ ಇದ್ದಾರೆ. ನೋಡಿ, ಕಡಲೆಪುರಿ ಅಂಗಡಿ ಈಗ ಇಡ್ತಾ ಇದ್ದಾರೆ ಇದು. ಇಂಥವೆಲ್ಲ ಜೀವನಕ್ಕೆ ಆಗ್ತಾ ಇದೆ ದೇವಸ್ಥಾನ ಮುಂದಗಡೆ. ಸುಮ್ಮನೆ ನೀವು ಆ ದೇವರ ಹಂಗೆ ಹಿಂಗೆ ಅಂತಂದೇಳಿ ಮಾತಾಡೋಕೆ ಹೋಗಬೇಡಿ. ನೀವು ಮೌಢ್ಯವನ್ನು ವಿರೋಧ ಮಾಡಿ, ಅದು ಬಿಟ್ಟು ಇರೋ ಬರೋದನ್ನೆಲ್ಲ ವಿರೋಧ ಮಾಡೋಕೆ ಹೋದರೆ ನೀವು ಹಂಗೆ ಬರಬಾರ್ದು ಬಂದೆ ನೀವು ಸತ್ತೋಗೋದು, ಹಂಗೆ ಸತ್ತೋ ಹಂಗೆ ಸತ್ತೋಗಲ್ಲ. ಬರಬಾರ್ದು ಬಂದು ನೀವು ನೆಗೆದು ಬಿದ್ದೋಯ್ತೀರಿ. ನೀವೆಲ್ಲ ದೇವರುಗಳನ್ನು ವಿರೋಧ ಮಾಡೋರು ದಯವಿಟ್ಟು ದೇವರನ್ನು ವಿರೋಧ ಮಾಡೋಕೆ ಹೋಗಬೇಡಿ. ನಿಮ್ಮ ಯೋಗ್ಯತೆ ಇದ್ದರೆ ನೀವು ಕೈ ಮುಗಿರಿ, ನಿಮ್ಮ ಯೋಗ್ಯತೆ ಇದ್ದರೆ ನೀವು ಪೂಜೆ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಕೆಲವರು ಅಯೋಗ್ಯರು ದೇವರುಗಳನ್ನು ವಿರೋಧ ಮಾಡ್ತಾರೆ, ಮನೆಯಲ್ಲಿ ಎಲ್ಲ ದೇವರುಗಳನ್ನು ಪೂಜೆ ಮಾಡ್ತಾರೆ. ಥೂ, ಇವ್ರ ಮಖ ಮೋಚ.